ನೆಕ್ಕರೆ ಮಾವಿನಕಾಯಿ ಸ್ಮೆಲ್ ಚಂದ ಉಂಟು.
ಎಡ್ಡೆ ಕೋರ್ದ ತಿನ್ಲಕ್ಕ ತಿನ್ಪರತ್ತ ಮಾರ ಇನ್ನು.
ಅಪ್ಪು.
ಬಾವಾ ತಪ್ಪಾಂಡು ಕೋಟೆ ಬಣ್ಣ.
ತಪ್ಪಾಂಡು ಲಕ್ ಲಕ್ ಈ ಕಾರ.
ನಿನ್ನ ಕಾರತ್ತು ಕೈಯನ್ನು.
Hi, welcome back to VJ Kavitha's world YouTube channel. So ಇವತ್ತು <laughs> ಬೆಳಿಗ್ಗೆ ವ್ಲಾಗ್ ಮಾಡಲಿಕ್ಕಾಗಲಿಲ್ಲ. ಸೊ ಸಂಜೆಯಿಂದ ವ್ಲಾಗ್ ಮಾಡಿದ್ದಾರೆ. ನೋಡ, ಸಂಜೆದು ಏನೆಲ್ಲ ಕಂಟೆಂಟ್ ಸಿಗ್ತದೆ ನೋಡಬೇಕು. ಸೊ ಇವತ್ತು ಕೂಡ daily life vlog ಮಾಡ್ತಾ ಇದ್ದೇನೆ. ಸೊ ಬನ್ನಿ, ಇವತ್ತಿನ ವೀಡಿಯೋ ಶುರು ಮಾಡೋಣ. ಎಂತ ವ್ಲಾಗ್ ಮಾಡೋದು ಅಂತ ಇದ್ದೆ, ಮಾವಿನಕಾಯಿ ತಂದಿದ್ದಾನೆ. ಸೊ ಮಾವಿನಕಾಯಿದೊಂದು ವೀಡಿಯೋ ಮಾಡಲಿಕ್ಕೆ ಉಂಟಂತೆ, ಅದಕ್ಕೆ ಈಗ ರೆಡಿ ಆಗ್ತಾ ಇದ್ದಾನೆ ವೀಡಿಯೋಗೆ. ಸೊ ನೋಡುವ. ಅಮ್ಮ ಬಾಲೆ ಅಮ್ಮ.
ಇರ ಕತ್ತಿಗನಲ್ಲ.
ಫಸ್ಟಿಗೆ ಮಾವಿನಕಾಯನ್ನು ಚೆನ್ನಾಗಿ ತೊಳ್ಕೊಳ್ಬೇಕು.
ಉದ್ದದ ವಿಡಿಯೋ ಅಂಪು.
ನೋಡಿ, ಎಲ್ಲ ಕ್ಲೀನ್ ಮಾಡ್ತಿದ್ದೇವೆ ಒಂದು ವಿಡಿಯೋಗೋಸ್ಕರ. ನೋಡಿ, ವಿಡಿಯೋಗೋಸ್ಕರ ಮಾತ್ರ ಕ್ಲೀನಿಂಗ್ ಸಂಜೆದು. ಎಲೆ ಕುಕ್ಕಿಗೆ ಮೆಣಸಿನ ಹುಡಿ ತಕೊಂಡು ಬರ್ಲಿಕ್ಕೆ ಹೋಗಿದ್ದಾನೆ ಅಪ್ಪು. ಅದೆಂತ ಡೆಟಾಲ್ ಎಲ್ಲ ಹಾಕ್ಲಿಕ್ಕಿಲ್ಲ ಅದಕ್ಕೆ? ಡೆಟಾಲ್ ಹಾಕ್ಲಿಕ್ಕಿಲ್ಲ ಎಂತ? ನೋಡಿ, ತಂದ. ಪಾಡ್ದಿಲ್ಲ ಫಸ್ಟ್ ಪೂರ ಪಾಡ್ದುದಿಲ್ಲ.
ಇಂಚ ಉಪ್ಪು ಒಂಜಿ ಪಾಡ್ನ ನೀರು ಬರದ.
ಉಂಟುಂಟು, ಮನ್ಪೆ ಮನ್ಪೆ ಅಂತ.
ಅಂತ ಬೀಸತ್ತಿಗಾನೆ ರೋಯಿನ.
ಮಾವಿನಕಾಯಿ ತಿನ್ಲಿಕ್ಕೆ ಸಂಜೆ ರೆಡಿಯಾಗಿದ್ದಾನೆ.
ರೆಡಿ ಆಗ್ತಿದ್ದೇವೆ ನಾವು.
ಅವನು ಮನೆಗೆ ಹೋಗುವವನು ಕೂಡ ನಿಲ್ಲಿದ್ದಾನೆ, ಮನೆಗೆ ಹೋಗುವವನು ಕೂಡ ನಿಂತಿದ್ದಾನೆ ಮಾವಿನಕಾಯಿಗೋಸ್ಕರ. ಯಾವುದು ಅದು, ನೆಕ್ಕರೆಯಾ?
ಎಕ್ಕರೆ.
ಆ ತುಗ. ನೆಕ್ಕರೆ ಮಾವಿನಕಾಯಿ ಸ್ಮೆಲ್ ಚಂದ ಉಂಟು. ಅಪ್ಪು ಬರ್ಪುನೇದು ನಮ್ಮನೆ ತಿನ್ಕ ನಾನು.
ಮೂರು ಇಂಚ ಗುದ್ದದಿ ಪಡಿ ಪಡ ಪಡ ಪಡ.
ಈಗ ವಿಡಿಯೋ ಮಾಡದೆ ತಿನ್ನುವಂತಾಗಿದೆ. ಆ ಸ್ಮೆಲ್ ನೋಡಿ, ಅಂದ್ರೆ ನೆಕ್ಕರೆ ಮಾವಿನಕಾಯಿದ ಸ್ಮೆಲ್ ಗೊತ್ತುಂಟಲ್ಲ ನಿಮ್ಗೆ?
ಬಿಸದಿಜ್ಜ.
ನೋಡಿ, ಬಂದ.
ಏರ್ಲ.
ಬೆಕ್ಕದೆ ಅಂತ ವಿಡಿಯೋ ಆತು, ವಿಡಿಯೋ ಆತು.
ನಾನು ಮಾಡಿದ್ದೀನಿ ಅಂದೆ.
ವಿಡಿಯೋ ಆತು.
ಬುಜೂರ್ನಾಗ ಮುಟ್ಟದಿಪ್ಪು ಬೊಕ್ಕಾಯಿಗೆ ಮುಟ್ಟ.
ನಮಸ್ಕಾರ.
ಬಾಣ ನೀರು ಎಂಬ ಉದ್ದ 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 ಬಾಣ ಉದ್ದ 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 ಕಮ್ಮಿ.
ಸುಲ್ಲ.
ಸೆನ್ಸ್ ಬತ್ಸಾರ.
ಮೂಲು ಸೆನ್ಸ್ ಬತ್ತಾರ ಬಗ್ಗು.
ಕುಕ್ಕು ತಿನ್ಲಿಕ್ಕೆ ಸರಿ ಟೈಮಿಗೆ ನನ್ನ ಗಂಡ ಬಂದಿದ್ದಾರೆ.
ಅಕ್ಕ ಜಾಗ ಸದ್ಯ ಅಕ್ಕ.
ಓ ಸಾಂಗು ಏ ಇತ್ತದ ಅವು ಬಾಡಿಯ ಕಮಲಸನ್ನ. ಏ ಕಮಲಸನ್ನ ಬಾಡಿಯ ಅಂಬೋಡಿ ನೀನು ಕಣ್ಮಣಿ ಹೋದು.
ಅದಕ್ಕೆ ಸಹ ಬೇಕಂತೆ ನೋಡು, ನಾಯಿ ಬಂತು.
ಹಾ?
ನೀರು ದಾನಿಂಚ ಬರ್ತನೆ.
ಒಡದಿನ ದುಕಾನ.
ಹೊಡೆದಿಂತೀಯರ ಹಾಂ.
ಯಾ ಯಾ ಯಾ, ನಿನ್ನ ಕೋಡೆ ಮಾತ್ರ ರೆಕಾರ್ಡ್ ಅಂತೀತೆ, ಆಮೇಲೆ ಪೂರ
ಭಯಂಕರ
<laughs>
ರೆಕಾರ್ಡ್ ಅಂತೀತೆ.
I ಮೀಸೆಗೆ ಶಾಂತಿ.
ಮೀಸೆಗೆ ಸಭೆ ಇಂಚಿನ ಇಂಚಿನ ದಾಯ್ತ ಓಡು ಬಾವಿರಿಗೆ ಪಲ್ಲೆ ಯಾನು ಕೊರ್ಪೆ ಇದು ಪನ್ಪುಣದು ಓಡು.
I ಬಂತಿ.
ಹೀಗೆ ಆ ಬೆಚ್ಚಡ್ ಪರ್ಪುಣೆಗೆ. ಓ ನಿನ್ನನ್ನೇ ಮಾತಾಡ್ರೆ.
ಅಪ್ಪ ಆಲ್.
ಎಂತ ಮಾತು ಎಂತ.
ಹಾ, ಅಲ್ಲಿ ಕಾಲೇಜ್.
ಮತ್ತೆ ಗಂಡ
ಎಂಕ್ ಬೇರೆ ಪಾತ್ರೆಗೆ ಎಂದು ಸೋಕು ಮಾರೆ ಬಲ್ ಸೋಕು ಕಿಟಿ ಕಿಟಿ ಇಡ್ತೊಂದುಲ್ಲ ಇಂಚ ಪನ್ನಾಗ.
ಅನ್ಪುಣ ವೀರ ಬಾಗ್ ಬೇಜಾರಾತ ನಾನು.
ನೇರ್ ನಮ್ದು 90.
ಅಮ್ಮನ 90 ಆಯ್ತು, 90.
ಎಡ್ಡೆ ಕೋರ್ದ ಐಪು ತಿನ್ಲಕ್ಕ ತಿನ್ಪರತ್ತ ಮಾರ ಇನ್ನು.
ಅದು ಸ್ಟೋರಿ ಮದನ.
ಸುಖ.
ಇಜಿನ ಅವಳು ಆವ ಯಾಕೆ ಸಂಬುಗದ ಸಂಬುಗದ ನೀನು.
ಓ ಅಪ್ಪು ಅಲ್ತೆ ತೈಪಲ.
ಬಾ ಪುಲಿ ಮಾರೆ.
ಸಂಜೆ ಜಿಗ್ಗಾಗಿ ಎಲ್ಲಿ ಹೊರಟಿದ್ದ?
ಹಾ,
ಜಿಗ್ಗಾಗಿದ್ದಿ, ಎಲ್ಲಿ ಹೋಗಿದ್ದಿ?
ಅಂತ ನೈನ್ ಮಾಡೋದು.
ಎಲ್ಲಿಗೆ ಹೋಗಿದ್ದಿ? ಹಾ?
ಎಲ್ಲ.
ನೋಡಿ, ಸಂಜೆ ಹೊಸ ಚೈನ್ ಮಾಡಿಸಿದ್ದಾನೆ.
ಪ್ಲಾಟಿನಮ್.
ತೋರಿಸು. ಪ್ಲಾಟಿನಮ್ಮ?
ಸಿಲ್ವರ್.
ಸಿಲ್ವರ್.
ಎಂತ ಅದೇ?
ಓಕೆ ಮಾರ.
ಅವತ್ತಿ ಎಂದ ಮೆಸೇಜ್ ಆಯ್ತು, this password by.
ಯಾವ ಮೊಬೈಲ್?
ಎಂಚ ಎಂಚ?
ನೀನು ಮುರಿಯ, ನೀನು ಮುರಿಯ.
ಅಪ್ಪ ಇದು ತಿಂದದ್ದು ಒಂಚೂರು ಪುಲಿ ಪುಲಿ ಮೋನೆ ಅಂತದ್ದು ನಲಿಪುಗೆ ಅಪ್ಪು ಹೈಲೈಟ್ ಬಾಡ್ಯಾರ ಅಪ್ಪು.
ಯಾಕಂದ್ರೆ ತಿರ್ತ ಬೂರ್ ನೀವು ಒಂಜಿನ ಹೋಗಲ್ಲ.
ತೆಗಿ.
ನಾಯಿ ಸಮೇತ ಪೋಡ್ತುಂಡು.
ಬಾವಾ ತಪ್ಪಾಂಡು ಕೋಟೆ ಬಣ್ಣ.
ತಪ್ಪಂಡು ಲಕ್ ಲಕ್ ಈ ಕಾರ.
ನಿನ್ನ ಕಾರತ್ತು ಕೈಯನ್ನು
ಲಕ್ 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 ಲಕ್.
ತಪ್ಪಾಂಡು.
ಉಂದ ಬೂರ್ನ.
ಚೇರ್ ಬೋಲಿ. ಕಾಲೇಜ್ ಬುರ್ನಾನೆ ಬರ್ತಾರದ.
ಹಾ.
ಆಯ್ತು.
ಇರು ಓಂಗ್ಲೆ ಬಾವ ಓಂಗ್ಲೆ ಅಕ್ಕದ ಆಯ್ತಿಕ್ ನನ್ನ ಬೇತಿ ಓಂಗ್ಲೆ.
ನಿನ್ನೆ ಕಲಿಗುರ್ದು ತುಂಬಾ ಮಾತಾಡಿದ್ದಾನೆ,
ಲಕ್ಷ್ಮಣ ಓ.
ಅದರ ಬಗ್ಗೆ ಮಾತಾಡ್ತಿದ್ದಾರೆ ಈಗ.
Deep discussion.
ಹ್ಮ್.
ಕಾಕ.
ಕೊಡೆಂಚ.
ಇತ್ತು ಮಾಡ್ಬೆ ನಾನು.
ಐರಡ ಪಾತ್ರ.
ಕೋಡೆ ಮೇಕೆ ಕಲ್ಲು ಲೆಕ್ಕ ಇತ್ತು.
ಒಂಜಿ ದಿನ ಇಜ್ಜಾಡು ಉರುವ ಒಂದಿತ್ತು ಗೊತ್ತುಂಡಾ? ಒಂಜಿ ದಿನ ಇಜ್ಜನೆ ತುರುವಾಣು ಗೊತ್ತುಂಡಾ? ನಮ್ಗೆ ಉರುವ ಆಯ್ತು ಇವರಿಲ್ಲದೆ. ಬೋರ್ ಆಯ್ತು. ನಿನ್ನೆ ಹೋಗಿದ್ದಾರೆ, ಇವತ್ತು ಬಂದ್ರು ನೋಡಿ. ಯಾರು ಯಾರು ಯಾರು? ಏ, ಏ ನೀನ್ ಬಡ್ಡಿ ಮಗಂತೆ.
<laughs>
ಬೇ. ಹಲೋ ಹಲೋ, ಎಲ್ಲಿ ಹೋದದ ನಮ್ಮನೆಲ್ಲ ಬಿಟ್ಟು? ಗಟ್ಟೆಗೆ ಹೋದದ?
ಕೂಲಿ ತೊಳಿಲಿಲ್ಲ.
ನಾನು ಕೂಲಿ ತೊಳ್ದಿದ್ದೇನೆ ಇವತ್ತು. ನೋಡಿ, ತೊಳ್ದಿದ್ದೇನೆ. ಇನ್ನೊಂದು ಚಾ ಕುಡಿದು ಕೂಡ ಆಯ್ತು. ಈಗ
ಎಲ್ಲಿ ತೋರಿಸ ಅಲ್ಲಿ ಅಲ್ಲ.
ಹಾ. ನನ್ನ ಮಾಮಿ ದೋಸೆ ತಿನ್ನುವ ವಿಧಾನ. ಬೀಟ್ರೋಟು, ಹಸಿ ಹಸಿ ಬೀಟ್ರೋಟಿಗೆ ದೋಸೆ ತಿಂತಿದ್ದಾರೆ ನೋಡಿ. ಅದೆಂತ ಮನೋಳಿಯಾ? ತೊಂಡೆಕಾಯಿ. <laughs> ನಿನ್ನೆ ಮಾಮಿ ಇಲ್ಲದೆ ಬೋರ್ ಬೋರ್ ಹೊಡಿತಿತ್ತು.
ಅಭಿಷೇಕ್ ಶರ್ಮಾ ಬರುವಂತ ಸಾಧ್ಯತೆ ಇದೆ.
ಮಾವಿ ಬೆಳಿಗ್ಗೆ ಬೆಳಿಗ್ಗೆ ದೊಂಡೆ ಬಿಚ್ಚುತ್ತಿದ್ದಾರೆ ನೋಡಿ ಗೈಸ್.
ಬಿಚ್ಚುದಿಲ್ಲ.
ಸಮಯ 8:45.
9 ಗಂಟೆ, 8:45ಅಲ್ಲ.
8:45.
8:34, 41.
ಇವರು ಮಗುವನ್ನು ಸಮಾಧಾನ ಮಾಡ್ತಿದ್ದಾನೆ.
ಅಮ್ಮ ಪಾಪ ಹೋಗ್ತಾರೆ. ಈ ಎಂಚಿನ ಗ್ಲಾಸ್ ಕಾಣೆ ಕಾಣೆ ಮತ್ತೆ ಪುನಃ.
ಇವನು ದೀಪ ಇರ್ತಿದ್ದಾನೆ. ಎಂತ ಗೊತ್ತುಂಟಾ? ಇವನ ಹತ್ರ ಬಂದು ನಾಯಿ ಮಲಗಿದಂತೆ, ಇವನು ಎದ್ರಿ ಬಿದ್ದಿದ್ದಾನೆ. ಅದು ಇರ್ಲಿಕ್ಕೆ ಸಹ ಸಣ್ಣ ನಾಯಿ ಅಲ್ಲ. ಯಬ್ಬು, ಎಂತದ ಉಂಟು ಎಂತದ ಉಂಟು ಅಂತ ಅಪ್ಪ ಹತ್ರ ಹೇಳಿ ಹೆದ್ರಿ ಬಿದ್ದಿದ್ದಾನೆ.
ಕಲರ್ ಲಂಚ ನನ್ನ ಟೀ ಶರ್ಟ್.
ಪಿನ್ನಡಿ ಏನ್ ಬರ್ತಿಲ್ಲ.
ಇದೇ ಇವತ್ತಿನ ವಿಡಿಯೋ. ಸೊ ಸಂಜೆ ಇನ್ನೂ ಕೂಡ ತಿನ್ನೋದ್ರಲ್ಲೇ ಇದ್ದಾನೆ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಸೊ ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ, ಕಮೆಂಟ್ ಮಾಡಿ. ಇನ್ನು ಕಡೆ subscribe ಆಗಿಲ್ಲ ಅಂತ ಹೇಳಿದರೆ subscribe ಮಾಡಿ.
share.
<laughs> ಬಾಯ್, ನಾಳೆ ಸಿಗೋಣ ಮಧ್ಯಾಹ್ನ. Take care.